ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಹಾಕಿದ್ನಲ್ಲ, ಅಣ್ಣ ಊರಿಂದ ಬರುವಾಗೆಲ್ಲ ಮೀನು ತಂದ ಅಂತ ಹೇಳಿ. ಈಗ ಮೀನೆಲ್ಲ ಕ್ಲೀನ್ ಮಾಡಿ ಮಸಾಲೆ ಹಾಕೋಣ ಅಂತ ಹೇಳಿ ಮೀನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ ನೋಡಿ. ಮೀನಿನ ಮಸಾಲೆನೂ ಅಲ್ಲಿಂದನೇ ತಂದುಬಿಟ್ಟಿದ್ದಾನೆ. ಸೊ ಅದೇ ಮಸಾಲೆ ಹಾಕಿ ಫಿಶ್ ಫ್ರೈ ಮಾಡೋಣ ಅಂತ ಹೇಳಿ ಹಾಕ್ತಿದ್ದೀನಿ. ಒನ್ ಟೈಮ್ ಇಷ್ಟು ಮೀನು ಎತ್ತಿದ್ದೀನಿ. ಇದನ್ನು ಈಗ ತೊಳ್ಕೊಬಿಡೋಣ. ಇದ್ರದ್ದು ಮುಳ್ಳು ನೋಡಿ, ಗ್ರೀನ್ ಕಲರಲ್ಲಿದೆ. ಕ್ಲೀನಾಗಿ ತೊಳ್ಕೊಂಬಿಡೋಣ ಫಿಶ್ನ.
ಐಸ್ ಅಂದ್ರೆ ಐಸ್.
ಎಲ್ಲ ಕ್ಲೀನಾಗೆ ಎಲ್ಲ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿ ಪೀಸ್ ಪೀಸ್ ಮಾಡಿನೇ ತಂದಿದ್ದಾನೆ.
ಅದು
ಒಂದು 2-3 ನೀರಲ್ಲಿ ಚೆನ್ನಾಗಿ ತೊಳೆದು
ಐಸ್ ಆ ಬ್ಲಾಕ್ ಕವರ್ ಮತ್ತೆ ಹಂಗೆ ಇತ್ತು ಅದರಲ್ಲಿ. ಅದು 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 ಅದರಲ್ಲಿ ಅದು ಆ ಕವರು.
ಸಿಂಗಲ್ ಮುಳ್ಳು ಚೆನ್ನಾಗಿರುತ್ತಂತೆ.
ಸ್ವಲ್ಪ ದೂರ ನಿಂತ್ಕೊ ಪ್ರಿಯಾ.
ಮಧ್ಯಾಹ್ನ ಚಿಕನ್ ಸಾರು ಹಾಗೆ ಒಂದು ಸ್ವಲ್ಪ ಟೊಮೆಟೊ ರಸ ಮಾಡಿದ್ವಿ, ಅದೇ ಇದೆ. ಹಾಗಾಗಿ ಬರೀ ಫಿಶ್ ಫ್ರೈ ಮಾತ್ರ ಮಾಡ್ಕೊಂಬಿಡೋಣ ಅಂತ ಹೇಳಿ ಬರೀ ಮೀನು ಮಾತ್ರ ತೊಳಿತಿದ್ದೀನಿ. ನಾನು ಹೇಳಿದ್ನಲ್ಲ ಫಿಶ್ ಮಸಾಲೆ ತಂದಿದ್ದಾನೆ ಅಂತ ಹೇಳಿ, ನೋಡಿ.
ಯಾವುದೋ ಮಟನ್ ಮಸಾಲ ತಂದಿದ್ದಾನೆ ಊರಿಂದನೇ. ಇದು ಫಿಶ್ ಫ್ರೈ ಮಸಾಲ ತುಂಬ ಚೆನ್ನಾಗಿರುತ್ತೆ ಇದು. ಇದು ಬರೀ ಏನಿಲ್ಲ, ಈ ಮಸಾಲೆ ಒಂದು ಹಾಕಿ ನೀರು ಒಂದು ಸ್ವಲ್ಪ ನೀರು ಹಾಕಿ ಕಲಸಿದ್ರೆ ಆಯಿತು. ಬಟ್ ನಾನು ಒಂದು ಸ್ವಲ್ಪ ಈ ಮೀನಿಗೆ ಹುಳಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂದರು, ಹಾಗಾಗಿ ನಿಂಬೆಹಣ್ಣು ಹಾಕೋಣ ಅಂತ ಹೇಳಿ. ನೋಡಿ, ಈಗ ಬಾಣಲೆಗೆ ಒಂದು ಸ್ವಲ್ಪ ಮಸಾಲೆ ಹಾಕೋಣ. ಇದರಲ್ಲೇ ಖಾರ ಉಪ್ಪು ಎಲ್ಲ ಇರುತ್ತೆ, ಹಾಗಾಗಿ ಮಸಾಲೆ ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ನಿಂಬೆಹಣ್ಣು ಹಾಕೋಣ. ಎರಡು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಬೇಡ ಅಂದರೆ ಹುಣಸೆಹಣ್ಣು ಹಾಕ್ಕೋಬೋದು, ಹುಣಸೆಹಣ್ಣಿನ ರಸನೂ ಹಾಕ್ಬೋದು. ಆಲ್ರೆಡಿ ನಮ್ಮ ಚಾನಲಲ್ಲಿ ಈ ರೀತಿ ರೆಡಿಮೇಡ್ ಮಸಾಲೆ ಯೂಸ್ ಮಾಡ್ದಿರಾನು ಮನೆಯಲ್ಲಿ ಇರುವಂಥ ಮಸಾಲೆ ಹಾಕಿ ಯಾವ ರೀತಿ ಫಿಶ್ ಫ್ರೈ ಮಾಡೋದಂತ ಹೇಳಿ ಹಾಕಿರ್ತೀನಿ, ನೋಡ್ಕೋಬೋದು. ಇಷ್ಟೇ ಹಾಕಾಯಿತು. ಈಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದರಲ್ಲೇ ಇದೆ, ಖಾಲಿ ಆಗಿದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ಈ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಮಸಾಲೆನ. ಮೀನಿಗೆ ಅಂಟು ಹದದಲ್ಲಿದ್ದರೆ ಸಾಕು.
ಇಷ್ಟಾದರೆ ಆಯಿತು. ನೋಡಿ, ಚೆನ್ನಾಗಿ ಅಂಟೈತೆ ಮೀನಿಗೆ ಮಸಾಲೆ. ಹಾಗೆ ಮಕ್ಕಳಿಗೆ ಖಾರ ಆಗುತ್ತೆ, ಹಾಗಾಗಿ ಮಕ್ಕಳಿಗೆ ಬೇರೆ ಮಸಾಲೆ ಹಾಕ್ತೀನಿ. ಈ ರೀತಿ ಚೆನ್ನಾಗಿ ಮಸಾಲೆ ಹಾಕಿ ಇಟ್ಬಿಟ್ರೆ ಒಂದು 15 ನಿಮಿಷ ಹಾಗೆ ನೆನೆಯೋಕ್ಕಿಟ್ಟು ಮತ್ತೆ ನೀವು ಇದನ್ನು ತವಾ ಫ್ರೈ ಮಾಡಿದ್ರೆ ಸಕ್ಕತ್ತಾಗಿ ಬರುತ್ತೆ. ನೋಡಿ, ತುಂಬ ಮೀನಿದೆ ಮನೆಯಲ್ಲಿ. ಒಂದೊಂದು ದಿನ ಒಂದೊಂದು ಮೀನು ಮಾಡಿ ತಿನ್ಬೋದು, ಅಷ್ಟು ಮೀನು ತಂದಿದ್ದಾನೆ. ಮತ್ತು ಊರು ಮೀನು ತುಂಬಾ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನೋಡ್ಬೋದು, ಚೆನ್ನಾಗಿ ಮಸಾಲೆ ಎಲ್ಲ ಹಾಕಾಗಿದೆ. ಈಗ ಆಯಿತು. ಈಗ ಮಕ್ಕಳಿಗೆ ಮಾತ್ರ ಒಂದು ಸ್ವಲ್ಪ ಮೀನು ಎತ್ತಿಟ್ಟಿದ್ದೀನಿ, ಇದಕ್ಕೆ ಸಪ್ರೇಟ್ ಮಸಾಲೆ ಹಾಕ್ತೀನಿ. ಮಳೆ ನಿಂತಿದೆ ತಾನೆ? ಸೊ ಇದು ಖಾರ ಬೇಡ ಅಂದರೆ ಸಿಂಪಲಾಗಿ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ಚಿಕ್ಕ ಮಕ್ಳಿಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಮೆಣಸಿನ ಪುಡಿನೂ ಹಾಕ್ಬೋದು, ಆದರೆ ಮಕ್ಕಳು ಇಷ್ಟಪಡೋದಿಲ್ಲ. ಸೊ ಖಾರ, ಅದನ್ನು ಖಾರ ಅನಿಸುತ್ತಲ್ಲ, ಹಾಗಾಗಿ ಅದು ಹಾಕ್ತಿಲ್ಲ ನಾನು. ಬೇಕಿದ್ದರೆ ಹಾಕ್ಕೋಬೋದು ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಈ ರೀತಿ ಮಾಡೋದು. ಸ್ವಲ್ಪ ಇದರದ್ದು ರಸ, ಏನು ರಸ ಇಲ್ಲ, ಜಸ್ಟ್ ಹಾಗೆ ಮಾಡ್ತಾಯಿದ್ದೀನಿ ಅಷ್ಟೆ.
ಸ್ವಲ್ಪ ಸ್ವಲ್ಪ ರಸ ಬರ್ತಿದೆ. ಅಷ್ಟೇ ಆಯಿತು. ಈಗ ಎರಡು ಥರ ಮಸಾಲೆ ರೆಡಿ ಆಗಿದೆ, ಮಕ್ಳಿಗೊಂದು ದೊಡ್ಡವ್ರಿಗೊಂದು. ಈಗ ಒಂದು 15 ನಿಮಿಷ ಹಾಗೆ ಇರಲಿ, 15 ನಿಮಿಷ ಹಾಗೆ ಚೆನ್ನಾಗಿ ನೆನೀಲಿ, ನಂತರ ತವಾ ಫ್ರೈ ಮಾಡಿಬಿಡೋಣ. ಮೇಲೆ ತವಾ ಇಟ್ಟಿದ್ದೀನಿ ಫಿಶ್ ಫ್ರೈ ಮಾಡೋಣ ಅಂತ ಹೇಳಿ. ಹಾಗೆ ಕುಚಿಲಕ್ಕಿ ಅನ್ನನೂ ರೆಡಿ ಇದೆ ನೋಡಿ. ಮೀನಿಗೆ ಕುಚಿಲಕ್ಕಿ ಅನ್ನ ರೆಡಿ ಇದೆ. ಹಾಗೆ ಗಂಜಿ ಒಂದು ಸ್ವಲ್ಪ ಬಸ್ತಿಟ್ಟಿದ್ದೀನಿ. ಈ ಗಂಜಿ ನನಗೆ ತುಂಬಾ ಇಷ್ಟ, ಬಿಸಿ ಬಿಸಿ ಗಂಜಿ ಕುಡಿಯೋಕ್ಕೆ.
ತಲೆಗೆ ಶಾಂಪು ಹಾಕ್ಬಿಟ್ಟಿರ್ತಾನೆ.
ಹಾಗೆ ಚೆನ್ನಾಗೆ ಮೀನೆಲ್ಲ ಮಸಾಲ ಹಿಡ್ದಿದೆ. ಮೊದಲು ಮಕ್ಳಿಗೆ ಮಾತ್ರ ಹುರಿದ್ಬಿಡೋಣ ಅಂತ ಹೇಳಿಬಿಟ್ಟು ತವಾ ಇಟ್ಟಿದ್ದೀನಿ.
ಜಗಳ ಮಾಡಿದ್ರೆ ಯಾರು ರೌಡಿ ಏನು ಮಗಳ ಎಲ್ಲ.
ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಡೋಣ ತವಾ ಬಿಸಿ ಆಗಿದ ತಕ್ಷಣ. ತವಾ ಬಿಸಿ ಆಗಿದೆಯಾ? ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ತವಾ ಬಿಸಿ ಆಗಲಿ. ಇಲ್ಲಾಂದರೆ ತವಾ ಬಿಸಿ ಆಗಿಲ್ಲ ಅಂದರೆ ಹಾಗೆ ಹಾಕಿದ್ರೆ ಮೀನೆಲ್ಲ ಹಾಗೆ ತವದಲ್ಲಿ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ತವಾ ಚೆನ್ನಾಗಿ ಬಿಸಿ ಆದಮೇಲೆ ಮೀನು ಹಾಕೋಣ.
ಪಾಪ ಆಟ ಆಡ್ತೀಯಾ? ಹಾಡು ಆಡ್ತೀಯಾ? ನಾನು ಆಡ್ಲಾ?
ಇವಾಗ ಹಾಕ್ತಾ ಇದ್ದೀನಿ.
ಅದಕ್ಕೆ ಮಾತ್ರ ಯಾಕೆ ಎಲ್ಲೋ ಇದೆ, ಇದು ಮಾತ್ರ ಯಾಕೆ ರೆಡ್ ಇದೆ?
ಇದು ವಿತೌಟ್ ಸ್ಪೈಸು, ಇದು ಫುಲ್ ಸ್ಪೈಸು.
ಹಾಂ, ಇದು ವಿತ್ ಸ್ಪೈಸಾ? ಪಾಂಪ್ಲೆಟ್ ಮಾಡಲ್ವಾ? ಬ್ಲ್ಯಾಕ್ ಪಾಂಪ್ಲೆಟ್
ಪಾಂಪ್ಲೆಟು ನಾಳೆ ಮಾಡೋಣ. ಓಕೆ,
ಇದೇನು ನೀನು?
ಇದು ಮಾಮನ ಕೇಳಿ ಏನು ಮೀನಂತ ಹೆಸರು ಮರ್ತೋಯ್ತು. ತವಾಗ ಅಂಟ್ತಾ ಇಲ್ಲ, ನೋಡ್ಬೋದು.
ಗ್ರೀನ್ ಕಲರ್ ಮುಳ್ಳುಳ್ಳೋದಂತೆ.
ಹಾಂ, ಗ್ರೀನ್ ಕಲರ್ ಮುಳ್ಳಿರೋದು.
ಇದು ಜಾಸ್ತಿ ಮುಳ್ಳಿರುತ್ತೆ, ಚೆನ್ನಾಗಿರುತ್ತೆ, ಆದ್ರೆ ಮುಳ್ಳು ಮುಳ್ಳಿರುತ್ತೆ.
ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಇದು. ಇಲ್ಲ ಮಗಳೇ, ಇದು ಸೈಡು ಸಿಂಗಲ್ ಮುಳ್ಳು ಅಷ್ಟೇ, ಇಲ್ಲೆಲ್ಲ ಮುಳ್ಳಿಲ್ಲ ನಿನಗೆ.
ಇದು ತಂದಿಲ್ವಾ? ಅದೇ ಗರ್ಲ್ ಗರ್ಲ್.
ಯಾವುದು? ಗರ್ಲ್ ಮೀನು, ಗರ್ಲ್ ಯಾವುದು? ಅಂಜಲ್ಲ.
ಆ.
ಅಂಜಲ್ ತಂದಿದ್ದಾನೆ, 4 ಕೆಜಿ ತಂದಿದ್ದಾನೆ ಅಂಜಲ್. ನನ್ನ ಮಗಳು ಅಂಜಲ್ ಫಿಶ್ಶಿಗೆ ಗರ್ಲ್ ಫಿಶ್ಶು ಅಂತ ಹೇಳ್ತಾಳೆ ನೋಡಿ. ಚೆನ್ನಾಗಿ ಹುರ್ಕೊಂಡು ನಂತರ ಈ ರೀತಿ ಫಿಶ್ಶು ಫ್ರೈ ಆಗ್ತಿರುವಾಗ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೋಣ, ಫ್ಲೇವರ್ ಚೆನ್ನಾಗಿ ಬರುತ್ತೆ.
ನೋಡಿ ಇಲ್ಲಿ ಮಿಮ್ಮಿ ಮಿಮ್ಮಿ ಮಿಮ್ಮಿಗೋಸ್ಕರ ಬರ್ತಾ ಇದ್ದಾರೆ. ಮಿಮ್ಮಿಗೋಸ್ಕರ ಬರ್ತಾ ಇರೋ ಮೇಡಮ್ ಇದು. ಬಾ ನೋಡಿ ಇಲ್ಲಿ, ನೋಡಿ ಇಲ್ಲಿ ಮಿಮ್ಮಿ.
ಸಾಕಲ್ಲ ಪ್ರವೀಣ?
ಏನಿದು ಮಿಮ್ಮಿನಾ? ಮಿಮ್ಮಿ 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 ಕೊಂಡ ಮಿಮ್ಮಿ ಹೋಗು. ಮಿಮ್ಮಿ ಕಲರ್, ಮಿಮ್ಮಿ ಕಲರ್, ಮಿಮ್ಮಿ ಕಲರ್.
ನಿನ್ ಮಗಳು ತಡಿಯಲ್ವಲ್ಲ, ಹಂಗೆ ಹಸಿ ಮೀನು ಕೊಟ್ಟರು ತಿಂತಾಳೆ.
ನೋಡ್ಬೋದು,
ನಾವು ಬೇಡ ಬೇಡ ಕೊಡೆ, ಹಂಗೆ ಕೊಡೆ, ಹಂಗೆ ಕೊಡೆ,
ಆಲ್ರೆಡಿ ಮಕ್ಳಿಗೆ ಹೊಟ್ಟೆ ಹಶ್ವಾಗಿ ಅಳಕ್ಕೆ ಶುರು ಮಾಡಿದ್ದಾರೆ.
ಪರವಾಗಿಲ್ಲ ಕೊಡೆ, ಏನಾಗಲ್ಲ.
ಹಂಗೆ ಹಸಿ ಮೀನೇ ಕೊಟ್ಬಿಡೋಣ, ತಿನ್ಕೊಂಡ್ಲಿ. ನೋಡ್ಬೋದು ಚೆನ್ನಾಗೆ ಮೀನು ಫ್ರೈ ಆಗಿದೆ. ಈಗ ಎತ್ತಿ ಒಂದು ಪ್ಲೇಟ್ನಲ್ಲಿ ಹಾಕ್ತಿದ್ದೀನಿ. ನೋಡ್ಬೋದು, ಇವಳು ನಮ್ಮ ಚಿಕ್ಕವಳು ನೋಡ್ಬೋದು ಇಲ್ಲಿ ಮಿಮ್ಮಿಗೋಸ್ಕರ. ಏ ಬರ ಇಲ್ಲಿ ಮಿಮ್ಮಿ
ಮಿಮ್ಮಿ ಮಿಮ್ಮಿ ಮಿಮ್ಮಿಗೋಸ್ಕರ ಹೋಗಿ, ಮಿಮ್ಮಿಗೋಸ್ಕರ ಬನ್ನಿ.
ನೋಡಿ.
ನೋಡಿ ಇಲ್ಲಿ ಫಿಶ್ನ ಮಿಮ್ಮಿ ಅನ್ನೋದು, ಚಿಕನ್ನ ಮಿಮ್ಮಿ ಅನ್ನೋದು ಇವಳು.
ಏನಮ್ಮ ಇದು? ಈಗ ಈ ಮಸಾಲೆದು ಹಾಕ್ತಾ ಇದ್ದೀನಿ.
ಸ್ಪೈಸಿ ಮಸಾಲ ನೀನು ತಿಂತೀಯ ಅದು? ಹಾ ಹೂ ಅಂತ ಹೇಳಿ ನೋಡಿ. ತಿಂತೀನಿ ಹೋಗು.
ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಮಕ್ಳಿಗೆ ಕೊಟ್ಬಿಡೋಣ ಈಗ. ಹಾ ಬನ್ನಿ ಬನ್ನಿ. ಮೀನ್ ಮೀನ್ ಮೀನ್. ಈ ಮಗು ಹೊಟ್ಟೆ ಹಸಿವಿಗೆ ಅಳ್ತಾ ಐತೆ.
ನಾನು ಹೊಟ್ಟೆ ಹಸಿವು ಡ್ಯಾನ್ಸ್ ಆಡ್ತಾ ಇದ್ದೀನಿ.
ತಗೊಳ್ಳಿ.
ಮೀನ್ ಮೀನ್ ಮಿಮ್ಮಿ ಮಿಮ್ಮಿ ಮಿಮ್ಮಿ.
ಏ ಈಗ ಎಲ್ಲ ಮೀನ ಈ ರೀತಿ ಟರ್ನ್ ಮಾಡ್ಕೊಂಬಿಡೋಣ.
ಆಂಡ್ರಿಯಾ.
ಸ್ವಲ್ಪ ಎಣ್ಣೆ ಹಾಕೋಣ ಈ ರೀತಿ.
ಚೆನ್ನಾಗೆ ತವಾ ಫ್ರೈ ಮಾಡ್ಕೊಂಬಿಡೋಣ.
ಇವತ್ತು ಪಟಾಕಿ ಏನಾಯ್ತು?
ಪಟಾಕಿ ಬುಕ್ ಮಾಡಿದ್ದೀನಿ. ಅವನು ಇವತ್ತೇನೋ ಕಳಿಸ್ತೀನಿ, ಬರ್ತಾ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ನೋಡ್ಬೋದು, ಫಿಶ್ ಫ್ರೈ ರೆಡಿ ಇದೆ ಈಗ. ಚೆನ್ನಾಗಿ ತವಾ ಫ್ರೈ ಆಗಿದೆ. ಬಿಸಿ ಬಿಸಿ ಅನ್ನ ರಸ ಜೊತೆ ಸವಿಯಲು ರೆಡಿಯಾಗಿದೆ ಫಿಶ್ ಫ್ರೈ. ಸೊ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಫಿಶ್ ಫ್ರೈ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ ಮರಿಬೇಡಿ. Thank you.